ಕಮಲನಗರ ತಾಲ್ಲೂಕಿನಲ್ಲಿ ಶಾಸಕ ಪ್ರಭು ಚವ್ಹಾಣ್ ಗ್ರಾಮ ಸಂಚಾರ, 2.5 ಕೋಟಿಗೂ ಹೆಚ್ಚಿನ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ. ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಜನವರಿ 6ರಂದು ಕಮಲನಗರ ತಾಲೂಕಿನ ವಿವಿಧೆಡೆ ಗ್ರಾಮ ಸಂಚಾರ ನಡೆಸಿ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಿದ್ದರಲ್ಲದೆ ಶಾಲೆ, ಅಂಗನವಾಡಿ ಕೇಂದ್ರ ಹಾಗೂ ಮತ್ತಿತರೆ ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡಿ ವ್ಯವಸ್ಥೆಯನ್ನ ಪರಿಶೀಲಿಸಿದರು. ಚುಂಬಲೇವಾಡಿ, ರಡ್ಯಾಳ, ಕತಗಾವ, ಮಧನೂರ, ಕಮಲನಗರ, ಮುರಗ್, ಬಾಳೂರ ಹಾಗೂ ಚಾಂಡೇಶ್ವರ ಶಾಲೆಗಳಲ್ಲಿ 14 ಲಕ್ಷ ಮೊತ್ತದ ಶಾಲೆ ಉನ್ನತೀಕರಣ, ದುರಸ್ತಿ, ಕುಡಿಯುವ ನೀರು, ಓಎಚ್ಟಿ ಟ್ಯಾಂಕ್, ಸೋಲಾರ್ ಪ್ಯಾನೆಲ್ ಅಳವಡಿಕೆ ಕಾಮಗಾರಿಗಳು, ಹಕ್ಯಾಳ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 50 ಲಕ್ಷದ ನೂತನ ತರಗತಿ ಕೋಣೆಗಳು, ಕಮಲನಗರದಲ್ಲಿ 25 ಲಕ್ಷದ ಶೌಚಾಲಯ, 22.50 ಲಕ್ಷದ ಅಂಗನವಾಡಿ ಕೇಂದ್ರ, ಮುರುಗ್ ಕೆನಲ್ಲಿ 4.99 ಲಕ್ಷದ ಸಮುದಾಯ ಭವನ ಸೇರಿದಂತೆ ಸುಮಾರು 2.56 ಕೋಟಿಗೂ ಹೆಚ್ಚು ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದರು. ಶಾಲೆಗಳಿಗೆ ತೆರಳಿ ಶಿಕ್ಷಕರು ಮತ್ತು ಮಕ್ಕಳ ಹಾಜರಾತಿಯನ್ನ ವೀಕ್ಷಿಸಿದರು. ಮಕ್ಕಳಿಗೆ ಓದಲು ತಿಳಿಸಿ ಶಾಲೆಯಲ್ಲಿ ಪಠ್ಯ ಚಟುವಟಿಕೆಗಳು ಹೇಗೆ ನಡೆಯುತ್ತಿವೆ ಎನ್ನುವುದನ್ನು ತಿಳಿದುಕೊಂಡರು. ಕೆಲವು ಮಕ್ಕಳು ಓದಲು ಸಂಕಷ್ಟ ಪಡುವುದನ್ನ ಕಂಡು ಶಿಕ್ಷಕರ ವಿರುದ್ಧ ಅಸಮಾಧಾನಗೊಂಡರು. ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಕನಿಷ್ಠ ಓದುವ ಜ್ಞಾನ ಇಲ್ಲದಿದ್ದರೆ ತಾವು ಏನು ಕೆಲಸ ಮಾಡುತ್ತಿದ್ದೀರೆಂದು ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ ಅಮಿತ್ ಕುಮಾರ್ ಕುಲಕರ್ಣಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಾಣಿಕ್ರಾವ್ ಪಾಟೀಲ, ಮುಖಂಡರಾದ ರಾಮಶೆಟ್ಟಿ ಪನ್ನಾಳೆ, ಶಿವರಾಜ್ ಅಲ್ಮಾಜೆ, ವಸಂತ್ ಬಿರಾದಾರ್, ಕಿರಣ್ ಪಾಟೀಲ, ಬಸವರಾಜ್ ಪಾಟೀಲ, ಶಿವು ಜಲ್ಫೆ, ಶಿವು ವಡ್ಡೆ, ರಂಗರಾವ್ ಜಾಧವ್, ಗಿರೀಶ್ ವಡಿಯರ್, ಮಂಜುಸ್ವಾಮಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಕಮಲನಗರ.
ತಾವಿಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಬೇಕು. ಅಡ್ಮಿಷನ್ ಆಗಲೇಬೇಕು. ಇಲ್ಲಾಂದ್ರೆ ಇಲ್ಲ ಸ್ಕೂಲ್ ಅಥವಾ ಟೀಚರ್ ಕಡಿಮೆ ಮಾಡಬೇಕಾಗುತ್ತೆ. ಆಮೇಲೆ ಟೀಚರ್ ಅವರು ಈ ಗೌರ್ಮೆಂಟ್ ಸ್ಕೂಲ್ ಇಲ್ಲ, ನಮ್ಮ ಸ್ಕೂಲ್ ಇದೆ, ಈ ಪಾಠಗಳು ನಮ್ಮ ಪಾಠಗಳಿದೆ, ಈ ತರ ಅವರು ಕೆಲಸ ಮಾಡಬೇಕು. ಟೀಚರ್ ಕೆಲಸ ಮಾಡಿದ್ರೆ ಪೂರ ಅವರು ಖಂಡಿತವಾಗಿ ಅವರು ಅಡ್ಮಿಷನ್ ಮಾಡ್ತಾರೆ. ಟೀಚರ್ ಜಲ್ದಿ ಬರಬೇಕು, ಸ್ಕೂಲ್ ಕ್ಲೀನ್ ಮಾಡಬೇಕು.
ಸರಿಯಾಗಿ ಸಂಸ್ಕಾರ ಮಾಡಬೇಕು. ಯಾಕಂದ್ರೆ ಪಾಲಕ ಅವರು, ಪೋಷಕ ಅವರು ಸ್ಕೂಲ್ಗೆ ತಮ್ಮ ಜೋಳಿನಲ್ಲಿ ಹಾಕ್ತಾರೆ. 3 ವರ್ಷ, 4 ವರ್ಷ ಹುಡುಗರು ತಾವೇ ಪಾಲಕ ಪೋಷಕರ ಮಾಡಿ ಅವ್ರು ತಾವು ಕೊಡ್ತಾರೆ. ಅದೇ ತಾವು ಅವರಿಗೆ ಒಳ್ಳೆ ಸಂಸ್ಕಾರ, ಸಂಸ್ಕೃತಿ ಬಗ್ಗೆ ಎಲ್ಲ ಸರಿಯಾಗಿ ಓದ್ಬೇಕು. ಆದ್ರೆ ತಾವು ಲೇಟ್ ಅಂದ್ರೆ ನಾವು ಟೀಚರ್ ಬಹಳ ಗೌರವ ಕೊಟ್ಟು ಮಾಡ್ತೀವಿ. ಯಾರು ಟೀಚರ್ ಟೀಚರ್ ಮಾಡ್ತಾ ಇದ್ವಿ, ಅವ್ರು ಸನ್ಮಾನ ಮಾಡ್ತೀವಿ. ಬಟ್ ನಮ್ದು ಬೇಕು, ರಿಸಲ್ಟ್ ರಿಸಲ್ಟ್ ಬೇಕು. ನಾನು ಯಾವ ಕಾರಣಕ್ಕೆ ಬಿಡಲ್ಲ. ಟೀಚರ್ ಸರಿಯಾಗಿ ಕೆಲಸ ಮಾಡಬೇಕು, ಊರ ಅವರು ಅಡ್ಮಿಷನ್ ಮಾಡಬೇಕು, ತಾವು ಸಪೋರ್ಟ್ ಮಾಡಬೇಕು, ಅವರು ಕೆಲಸ ಮಾಡಬೇಕು. ಅದಕ್ಕಾಗಿ ಹಚ್ಚಾಳ ಗ್ರಾಮವಾಸಿಯಾಗಿ ವಿನಂತಿ ಇದೆ, ಜೂನ್ನಲ್ಲಿ.